ಬೊಮ್ಮಯ್ಯ ಸ್ವಾಮೀಜಿಗಳು ವಿರಕ್ತ ಮಠ ಆಲಮೇಲ್ ಸ್ವಾಮೀಜಿಗಳಿಂದ ಆಶೀರ್ವಚನ.
ದಯವಿಟ್ಟು ಅಲ್ಲಿ ಜನರಿಗೆ ಕೂತ್ಕೊಳ್ಳಿಕ್ಕೆ ಜಾಗ ಸಾಲ್ತಾ ಇಲ್ಲ. ಮೇಲ್ಗಡೆ ಸಾಕಷ್ಟು ಕುರ್ಚಿಗಳದಾವ, ಮೇಲ್ಗಡೆ ಎರಡು ಕುರ್ಚಿಗಳದಾವ. ದಯವಿಟ್ಟು ಸ್ವಲ್ಪ ಮೇಲ್ಗಡೆ ಹೋಗಿ ಕೂತ್ಕೊಳ್ರಿ, ಅಲ್ಲಿ ನಿಲ್ಲೋದು ಬೇಡ.
ಆಡಿವಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ನಿನ್ನ ಬಂಗಾರ ಮುಖವ ತೊಳೆದೇನ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು 17ನೆಯ ಜಿಲ್ಲಾ ವಿಜಯಪುರ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಅದರ ವೇದಿಕೆ ಮೇಲೆ ಜಾನಪದ ವೈಭವ ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಇಲ್ಲಿವರೆಗೊಂದು ರೀತಿ ಉತ್ತರಿ ಮಳೆ ಹೊಡೆದಂಗೆ ಹೊಡೆದ್ರೆ ನಮ್ಮ CPI ಅವರಾದ ಮಂಗಳೂರು ಇಲ್ಲಿಯವರೇ, ಮಂಗಳೂರು ಡ್ಯೂಟಿ ಮಾಡ್ತಾರೆ ಅಷ್ಟೇ, ನಮ್ಮ ನೆಲದ ಮಗ ಶ್ರೀ ಜ್ಯೋತಿರ್ಲಿಂಗ್ ಹೊನ್ಕಟ್ಟಿಯವರೇ, ಹಳೆಯ ಜಾನಪದದ ಹುಲಿಯಾಗಿರ್ತಕ್ಕಂಥ ನಮ್ಮ ವಾಲಿ ಸರ್ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ಬಾಳನಗೌಡ ಪಾಟೀಲ್ರವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಸನ್ಮಾನ್ಯ ಶ್ರೀ ಸಂಗಮೇಶ್ ಚೂರಿ ಅವರೇ, ಮತ್ತು DB ನಾಯಕ್ರವರೇ, ಇನ್ನೂ ವೇದಿಕೆ ಮೇಲೆ ಭಾಳ ಮಂದಿ ನಮ್ಮ ಚೌಕಿಮಠ ಅವರೇ, ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭುವನೇಶ್ವರಿ ತಾಯಿ ಮೇಲಿನ ಮಠ ಅವರೇ, ಹಾಸಿಂಪೀರ್ ವಾಲಿಕಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಇನ್ನೂ ಈಗ ಬಂದು ಕುಂತೀರೇನ ಅನ್ನೋ ರೀತಿ ಕಾಣ್ತಾ ಇರುವಂಥ ಯಾವತ್ತು ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇದು ಕಾರ್ಯಕ್ರಮ 1:30ಗೆ ಇರಬೇಕಾಗಿತ್ತಿದೆ. 1:30 ಹೋಗಿ ಈಗ 3 ಗಂಟೆ ಆಗೈತಿ. ಸಹನೆ ನಿಮಗೂ ಮೀರಿರ್ಬೇಕನ್ನಿಸ್ತೈತಿ, ಅದೆಲ್ಲ ಮರ್ತೀರಿ ನೀವು ಮಾತಾಡಿದ್ರೊಳಗೆ ಕೇಳಿ ಎಲ್ಲಾನು. ಒಬ್ಬ ಅತ್ತಿ ಕುಂತಿದ್ಲಂತ ಮೇಲೆ, ಮನ್ಸದ ಮೇಲೆ ಕುಂತಿದ್ಲ ಅತ್ತಿ. ಕುಂತ ಹೊತ್ನ್ಯಾಗ ಅತ್ತಿ ಸಸಿಗೆ ಮಾತು ನಡೀತೆ. ಮಾತು ನಡೆದಾಗ ಸಸಿಗಂದ್ಲ, ಇಲ್ಲ ಮತ್ ನಾನು ಈ ಮಂಚ ಬಿಟ್ಟು ಬಂದು ಕುರ್ಚಿ ಮೇಲೆ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲ ಅತ್ತಿ. ಅತ್ತಿಯರ ನೀವು ಕುರ್ಚಿ ಮೇಲೆ ಕೂತ್ರೆ ಕೆಳಗೆ ಕುಂದಿರ್ತೀನಿ ರೀ ಅಂತಂದ್ಲ. ಮತ್ತು ಅತ್ತಿ ಅಂದ್ರೆ ಗೌರವ ಕೊಡ್ಬೇಕಲ್ಲ, ಆಗಲ್ಲ ಹೇಳಿದ್ರಲ್ಲ, ನಾದ್ನಿ ಅಂದ್ರೆ ನಾದಕ್ಕೆ ನಾದ್ನಿ ಅಂತ.
ಅತ್ತಿ ಅದು ಮಜಾ ಇರ್ತದ ಜೀವನ. ನಾ ಕೆಳಗ್ ಕುಂದಿರ್ತೇನ್ರಿ ಅತ್ತಿ ಅಂತಂದ. ನಾ ಬಂದು ಕುರ್ಚ ಬಿಟ್ಟು ಕೆಳಗ್ ಕುಂದಿರ್ತೀನಿ, ನೀ ಎಲ್ಲಿ ಕುಂದಿರ್ತಿ ಅಂತ. ಇಲ್ರಿ ಅತ್ತಿಯರ, ಕೆಳಗೆ ಎಲ್ಲಿ ಕುಂತಾರಲ್ಲ ಅಲ್ಲಿ ಕುಂದಿರ್ತೇನ್ರಿ ಅಂತ. ಏ ನಾ ಇಲ್ಲಿ ಬಿಟ್ಟು ಅಲ್ಲಿ ಬಂದು ಕುಂದಿರ್ತೀನಿ, ಅಲ್ಲಿ ನೀ ಕುಂತಲ್ಲಿ ನೀ ಎಲ್ಲಿ ಕುಂದಿರ್ತೀನಿ ಅಂತ. ಒಂದ್ 3 ಫುಟ್ ತೆಗ್ ತೆಗಿತೀನ್ರಿ ಅತ್ತಿಯರ, ತೆಗ್ನಾಗ ನಾ ಕುಂದಿರ್ತೇನ್ರಿ ಅಂತಂದ್ಲ. ಅವಾಗ ರಾತ್ರಿ ಸುಮ್ಕಿರ್ಬೇಕಿಲ್ಲ, ಸುಮ್ಕಿರ್ಬೇಕಾಗಿದ್ದಕ್ಕೆ ಪಾಪ. ಏ ನಾನು ಆ ತೆಗ್ನಾಗ ಕುಂದಿರ್ತೀನಿ, ನೀ ಎಲ್ಲಿ ಕುಂದರ್ಕಿ ಅಂತಂದ್ಲ. ತಲೆನ ಕೆಟ್ಟಿತ್ತಕಿಗೆ ತಾಳ್ಮೆ. ಅವಾಗಂದ್ಲ, ನಿನ್ನ ಅತ್ತಿ ನಿನ್ ತೆಗ್ನಾಗ ಕುಂದರ್ಸಿ ಮ್ಯಾಗ ನಾ ಕುಂದಿರ್ತೇನೆ ಬಸವಣ್ಣ ಕುಂತಂಗ ಅಂತಂದ್ರ.
ಹಲೋ.
ನೋಡ್ರಿ ಹಿಂಗಿರ್ತೈತಿ ತಾಳ್ಮೆ ಅನ್ನುವಂಥದ್ದು, ಹಿಂಗಿರ್ತೈತಿ.
ನಾ ಫಂಕ್ಷನ್ದಾಗ ಅದೀವಿ ತಗೋ ನಾವು.
ಅದಕ್ಕೆ ಒಡಪೇಳು ಮುಂದೆ ಹೇಳ್ತಿರಲ್ಲ, ಜಾನಪದ ಇರೋದಕ್ಕೆ ಇವತ್ತೆಲ್ಲ ಜಾನಪದವನ್ನು ಮಾತಾಡ್ಬೇಕಾಗೈತಿ.
ಏನ ಅರ್ಧ ತಾಸು.
ಪತ್ರ್ಯಾಗ ಪತ್ರಿ, ಗೋಧಿ ಹೊಲ ಬಿತ್ರಿ, ಇಷ್ಟೊತ್ತು ಮಾಡಕ್ ಕುಂದಿರ್ತೀವ್ರ, ಹಣ ಎತ್ರೇನಿಲ್ಲ ಅಂತ ಬಗ್ಗೆ ಹಂಗಾಗ್ಬಾರ್ದು. ಇರ್ಲಿ, ಆದ್ರೂ ಕೂಡ ಜಾನಪದ ಸಾಹಿತ್ಯ ಬಹುಶಃ ಎಷ್ಟು ಅದ್ಭುತ ಅಂತ ಕೇಳಿದ್ರೆ, ಬಿಜಾಪುರ ಜಿಲ್ಲೆ ಜಾನಪದದ ತಲಕಾವೇರಿ ಇದ್ದಿದ್ದೆಲ್ಲಿ ಅಂತ ಕೇಳಿದ್ರೆ ಬಿಜಾಪುರ ಜಿಲ್ಲೆ ನಾವು ನೆನ್ಪಿಟ್ಕೋಬೇಕು. ಯಾವುದು ಅಖಂಡ ಬಿಜಾಪುರ ಜಿಲ್ಲೆ ಇವತ್ತು ಬದಾಮಿ ಇದೆ ಅಲ್ಲ, ಬದಾಮಿಯಲ್ಲಿ ಅಲ್ಲಿ ದೊಡ್ಡ ಬಂಡಿ ಮೇಲೆ ಒಂದು ದೊಡ್ಡ ಶಾಸನ ಇದೆ, ಕಪ್ಪೆ ಅರಭಟ್ಟನ ಶಾಸನ ಅಂತಾರೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತೇಳಿ ಆ ಶಾಸನ. ಅದನ್ನ ಎಂ ಚಿದಾನಂದ ಮೂರ್ತಿಯವ್ರು ಹೇಳ್ತಾರ. ಇದು ಏನಿದೆ ಅಲ್ಲ, ಈ ತ್ರಿಪದಿ, ಈ ಮೂರಿ ಸಾಲಿನ ತ್ರಿಪದಿ ಇದೆ ಅಲ್ಲ, ಇದು ಜನಪದ ಕಾವ್ಯದ ತಲಕಾವೇರಿ ಅಂತ ಹೇಳ್ತಾರೆ. ಆ ಜನಪದ ತಲಕಾವೇರಿಯನ್ನು ಹೆಚ್ಚು ಬಿಜಾಪುರ ಜಿಲ್ಲೆಯಲ್ಲಿ ಎಳ್ಕೊಂಡು ಹೋದವ್ರು ಯಾರು ಅಂತ ಕೇಳಿದ್ರೆ ಹಲಸಂಗಿ ಮಧುರ ಚಂದರು, ಅವ್ರ ಗೆಳೆಯರ ಬಳಗ, ಗೆಳೆಯರು ಕಾಪ್ಸೆ ರೇವಪ್ಪನವರು, ಪಿ ದುಲಾ ಸಾಹೇಬ್ರು, ಅವ್ರು ಬರೆದಂತ ಹಾಡಿಲ್ಲಿದೆ ನೋಡಿ, ವಾಲಿಸರ್ ಕಡೆ ಇದೆ, ತೋರಿಸ್ತಾರೆ. ಕನ್ನಡ ಗರತಿಯ ಹಾಡು ಅಂತ ಹೇಳಿ ಅವ್ರು ಸಂಗ್ರಹ ಮಾಡಿರ್ತಕ್ಕ ಸಿಂಪಿ ಲಿಂಗಣ್ಣ ಅವ್ರು ಸಂಗ್ರಹ ಮಾಡಿದ್ದಾರೆ ಅದನ್ನ. ಆ ಹಾಡಿನ ಪುಸ್ತಕ ಬಹುಶಃ ಇಷ್ಟೊತ್ತು ಮಠ ಎಲ್ಲ ಮಾತಾಡ್ಯಾರ. ನಮ್ಮ ರೈತರು ಹಿಂದೆ ಹೆಂಗಂತ ಕೇಳಿದ್ರೆ ಇವತ್ತು ಮಿಷನ್ ಬಂದ್ಬಿಟ್ಟಾವ. ರಾಶಿ ಮಾಡಕ್, ಜೋಳ ರಾಶಿ ಮಾಡಾಕ, ಗೋಧಿ ರಾಶಿ ಮಾಡಾಕ, ತೊಗರಿ ರಾಶಿ ಮಾಡಾಕ ಪಂಜಾಬ್ ಮಿಷನ್ ಬಂದ್ಬಿಟ್ಟವು. 10-15 ನಿಮಿಷದಾಗ ಒಂದ್ ತಾಸು ಬರ್ ಬರ್ ಬುರ್ಸ್ ಮಾಡ್ಬಿಟ್ರು. ಹಂಗಿರ್ಲಿಲ್ಲ ಅವಾಗ. ಎತ್ತಿನ ಹಂತಿ ಕಟ್ತಿದ್ರು, ಮೇಟಿ ಕಟ್ಟಿಗೆ ಹೋಗುದು, ಹಂತಿ ಕಟ್ಟು ಮುಂದೆ ಬೆಳತಾನಕ ಹಾಡ್ತಿದ್ರು ಅಂತ. ಹಂತಿ ಹಾಡನ್ನ ಹೆಂಗ್ ಹಾಡ್ತಿದ್ರು? ಹಂತಿ ಹಾಡನ್ನ ಹಂತಿಯ ಹೊಡಿವಾಗ ಎಂತವ್ರನ್ನ ನೆನಿಬೇಕ, ಗೌರಿ ಮುಂದಿರುವ ಗಣಪಗ, ಅವ್ರು ಹಾಡ್ತಿದ್ರು ಹಿಂಗ್ ಬರ್ತಾಕ ಪಡ್ಕೊಂತ ಎತ್ತು ಓಡಿಸ್ತಿದ್ರು, ಹಾಡ್ತಿದ್ರು. ಗೌರಿ ಮುಂದಿರುವ ಗಣಪಗ ನೆನೆದರ ರಾಸಿಗೆ ಹುಲುಸ ಕೊಡತಾನೋ ಹಾಡ್ತಿದ್ರು ಅವ್ರಿಗೆ. ಮುಂದೆ ಹಾಡ್ತಿದ್ರು, ಬಂತನಾಳ ಶರಣರಿಗೆ ಬರತೀನಂತೇಳಿದ್ದೆ, ಇರತಾರಿಲ್ಲೇನೋ ಮಠದಾಗ, ಇರತಾರಿಲ್ಲೇನೋ ಮಠದಾಗ ಶರಣರು, ಕೊಡತಾರಿಲ್ಲೇನೋ ಗುರುಬೋಧೋ. ಇದೊಂದು ದಾಟಿ. ಇದನ್ನ ಇನ್ನೊಂದು ರೀತಿ ಹಾಡ್ತಿದ್ರು ಅವ್ರು. ಹೆಂಗ? ಪಲ್ಲಕ್ಕಿ ಹೊತ್ತಣ್ಣ. ಇದನ್ನ ಹೆಂಗ ಹಾಡ್ತಿದ್ರು? ಬೇರೆ ಬೇರೆ ದಾಟಿ ಒಳಗೆ ಅವ್ರು ಹಾಡ್ತಿದ್ರು. ಹಂತಿಯ ಹೊಡಿವಾಗ ಎಂತವ್ನ ನೆನಿಬೇಕ, ಹಂತಿಯ ಹೊಡಿವಾಗ ಎಂತವ್ನ ನೆನಿಬೇಕ, ಗೌರಿ ಮುಂದಿರುವ ಗಣಪಗ, ಗೌರಿ ಮುಂದಿರುವ ಗಣಪಗ ನೆನೆದರ ರಾಸಿಗೆ ಹುಲುಸ ಕೊಡತಾನೋ. ಹಿಂಗ ಬೆಳ್ತಾಂತ ರಾಸಿ ಮಾಡಿ ಅದನ್ನ ಕಣ ಮಾಡಿ ಹೆಂಗ್ ಮಾಡ್ತಿದ್ರು ಅಂತ ಕೇಳಿದ್ರೆ ಬಹಳ ಭಕ್ತಿಯಿಂದ ಮಾಡ್ತಿದ್ರು. ಇವತ್ತೆಲ್ಲ ನಮ್ಮ ರಾಶಿ ಎಲ್ಲ ರಸ್ತೆದಾಗ ಆಗ್ಬಿಡ್ತಾವ, ರಸ್ತೆದಾಗೆಲ್ಲ ಹಾಕ್ಬಿಟ್ಟಿರ್ತಾರ. ಅವ್ರ ಗಾಡಿ ಎಲ್ಲೆಲ್ಲಿ ಹಾಕಿ ಬಂದಿರ್ತಾವ ಗೊತ್ತಾ ಇಲ್ಲ, ಅದ್ರ ಮ್ಯಾಗೆಲ್ಲ ಆಯ್ತಾವು. ಇವ್ರ ಮುಂದೆ ಒಗ್ಗರಣೆ ಹಾಕುದ ಬೇಡದಕ್ಕೆ ನಾನು ಹೇಳಲ್ಲ. ಇದನ್ನ ನಮ್ಮ ರಾಶಿಗಳು ಹಂಗ ನಡೆದಾವ ಇವತ್ತ. ಅದಕ್ಕೆ ನೋಡ್ರಿ, ಇಂಥ ಹಾಡುಗಳನ್ನ ಅವರ ಜೀವನದ ವಿಶ್ವವಿದ್ಯಾಲಯದಲ್ಲಿ ಓದಿ ದಣಿವನ್ನು ಮರಿಲಿಕ್ಕೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಜನರು ಬೆಳೆಸಿದ ಸಾಹಿತ್ಯ ಯಾವುದು ಅಂತ ಕೇಳಿದ್ರೆ ಜನಪದ ಸಾಹಿತ್ಯ, ಜನಪದ ಸಾಹಿತ್ಯ ಅಂತ ಹೇಳ್ಬೋದು. ಬಹುಶಃ ಬಹಳ ಸುಂದರವಾಗಿ ರಾಶಿಯನ್ನು ಮಾಡಿ ಬಹಳ ಅದ್ಭುತ ಜೀವನವನ್ನ ಅವ್ರು ನಡೆಸ್ತಾ ಇದ್ರು. ಕೋಲಿನ ಪದ ಹಾಡ್ತಿದ್ರು, ಕೋಲಾಟದ ಪದಗಳನ್ನು ಹಾಡ್ತಿದ್ರು, ಮತ್ತೆ ಐತಿಹಾಸಿಕ ಘಟನೆಗಳನ್ನ ತಮ್ಮ ಜಾನಪದದಲ್ಲಿ ಹಿಡಿದಿಟ್ಟಾರೆ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಹಾಡನ್ನ ಹಾಡ್ತಿದ್ರು. ಕಿತ್ತೂರು ರಾಣಿಯ ಎಲ್ಲ ಜೀವನದ ಘಟನೆಗಳನ್ನ ನಮ್ಮ ಜಾನಪದರು ತ್ರಿಪದಿಯಲ್ಲಿ ಕಟ್ಟಿಕೊಟ್ಟಾರೆ. ಏನಂತ ಕೇಳಿದ್ರೆ ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾರೆ ಜನಪದದಲ್ಲಿ ಅವರು. ಚಂದ ಚಂದರಗಿ ಗೊನಿಯ ರಾಣಿ ಚೆನ್ನಮ್ಮನ ನೀ ನೆನಿಯ ನೆನಿಯ, ಚಂದ ಚಂದರಗಿ ಗೊನಿಯ, ಕಿತ್ತೂರ ಚೆನ್ನಮ್ಮ ಸುತ್ತೂರ ಒಡತ್ಯಾಗಿ ಕತ್ತಿ ಕವಚಗಳ ಅದನ್ನೆಲ್ಲವನ್ನು ಉಟ್ಟುಕೊಂಡು ಆಕೆ ಏನು ಮಾಡಿದ್ಲು ಅಂತ ಕೇಳಿದ್ರೆ ತ್ಯಾಕ್ರೇನೊಂದಿಗೆ ಕೆಂಪು ಮಾರಿಯವರೊಂದಿಗೆ ಯುದ್ಧ ಮಾಡಿದ್ಲು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ಗಂಡನ್ನ ಕಳಕೊಂಡು ಬೆಂಡಾದ ಚೆನ್ನಮ್ಮ, ಗಂಡನ ಕಳಕೊಂಡು ಬೆಂಡಾದ ಚೆನ್ನಮ್ಮ, ಗಂಡಾಗಿ ರಣಕ ಇಳಿದಾಳ ನಾಡನ್ನ ಪುಂಡ ಬಂಡಾಯ ಹಿಂದುದಕ. ಆ ಬಂಡತನವಾಗಿರ್ತಕ್ಕಂಥ ಬ್ರಿಟಿಷರನ್ನ ಕೊಲ್ಲಿಕ್ಕೆ ಅವಳು ಬಂಡಾಯನ ಎತ್ತಿದ್ಲು. ಎಂತದ ಕಿತ್ತೂರು ಚಿಂತ್ಯಾಗ ಬೆಳಗಾತ, ಕೆಂಪು ಮಾರಿಯವರು ಒಲಿ ಹೊಕ್ಕು ಚೆನ್ನಮ್ಮನ ಚಿತ್ರದ ಮಾಲ ಮುರದಾರ. ಆಕೆ ಏನ್ ಮಾಡಿದ್ರು, ಒಳಗೆ ಹೊಕ್ಕೆಲ್ಲ ಆ ಅರಮನೆಯನ್ನು ಧ್ವಂಸ ಮಾಡಿದ್ರು, ಅದನ್ನ ಹೇಳ್ತಾರೆ ಇತಿಹಾಸದಲ್ಲಿ. ಮುಂದೆ ಹೇಳ್ತಾರೆ ಕನ್ನೂರ ಮಲ್ಲಗ, ಯಾಕಂದ್ರೆ ಆ ಮಧ್ಯದಲ್ಲಿ ಸಗಣಿ ಕೂಡಿಸಿ ಆ ಕಿತ್ತೂರು ಒಳಗ್ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಕನ್ನೂರು ಮಲ್ಲಪ್ಪ ಶೆಟ್ಟಿ. ಇತಿಹಾಸ ಹೇಳ್ತಾರೆ. ಕನ್ನೂರ ಮಲ್ಲಗ ಎಲ್ಲರೂ ಒದಿಯಲಿ, ಗುಲ್ಲ ಗಂಟೇರು ಉಗುಳಲಿ ತ್ಯಾಕ್ರೇಗ ಸಲ್ಲು ಕೊಟ್ಟಾನ ಮುತ್ತಾಕ. ಎಷ್ಟು ಚಂದ ಇತಿಹಾಸವನ್ನ ಇಂಥ ಹಾಡಿನಲ್ಲಿ ಹಿಡಿದಿಟ್ಟಾರೆ. ಇಷ್ಟೊತ್ತು ಮಟ್ಟ ಎಲ್ಲ ಹೇಳ್ಬಿಟ್ಟಾರ, ಏನು ಉಳಿದಿಲ್ಲ ಹೇಳುವಂಥದ್ದು. ಬಹುಶಃ ಅವ್ರ ಸೆರೆ ಹಿಡ್ಕೊಂಡು ನಾವು ಆರ್ತಿ ಮಾಡ್ಬೇಕು. ಗಂಡನ ಹೆಸರು ಹೇಳ್ಬೇಕಾದ್ರೆ ಹೇಳ್ತಿರ್ತೀರಲ್ಲ ನೀವು, ಏನ ಭಾಳ ಚಂದ ಚಂದ ಒಡಪ್ ಹೇಳ್ತಿರ್ತಾರೆ ಜನಪದದಲ್ಲಿ ನಮ್ಮ ತಾಯಂದ್ರು. ತಡಿ ಮ್ಯಾಲ ತಡಿ, ಕೊತ್ತಂಬರಿ ಮಡಿ, ಎಷ್ಟು ಹೊಡಿತಿ ಹೊಡಿ, ಮಂದಿ ಕಟ್ತೀನಿ ತಡಿ ಅಂದಿದ್ದು ಅಂತ ಬಸ್. ಹಂಗೇನಾಗೈತೆ ಅಂತ ಕೇಳಿದ್ರೆ ಬಹಳ ಸುಂದರವಾದಂಥ ಒಡಪು. ನಮ್ಮ ಗಂಡ್ಮಕ್ಳು ಭಾಳ ಭಾಳ ಚಂದ ಚಂದ ಒಡಪು ಹೇಳ್ತಿರ್ತಾರೆ. ಹೆಂಡತಿ ಹೆಸರು ಹೇಳ್ಬೇಕಾದ್ರೆ ಗದಗಿನ ಆ ಕಡೆ ಡೆಂಟಲ್, ಗದಗಿನ ಈ ಕಡೆ ಮೆಂಟಲ್, ನಾನು ಹೆಂಡತಿ ಒಂದು ಕ್ವಿಂಟಲ್ ಅಂದಿದ್ದಂತೆ ಯಾವನೋ ಒಬ್ಬ. ಹಿಂಗ ಹೇಳ್ತಿರ್ತಾರೆ.
ಹಲೋ.
ಇನ್ನೊಂದು ಹೇಳ್ತಾ ಇದ್ರು, ಗದಗಿನ ಆ ಕಡೆ ಡಾಂಬಳ, ಗದಗಿನ ಈ ಕಡೆ ಹೊಂಬಳ, ಗದಗಿನ ಆ ಕಡೆ ಡಾಂಬಳ, ಗದಗಿನ ಈ ಕಡೆ ಹೊಂಬಳ.
ಮತ್ತಾರ್ದು ಈಗ ನಡ್ದದ? ಹಾಂ.
ಅಲ್ಲಿ ಊರ್ದವು. ನಾನು ಹೆಂಡತಿ ಮೂಗ್ನಾಗ ಮಾಡ ಸುಂಬಳ ಅಂದಿದ್ದಂತೆ.
ಹಾಂ.
ನೋಡ್ರಿ ಎಲ್ಲ ಎಷ್ಟು ಜನಪದ. Literature is mirror of life. ಸಾಹಿತ್ಯ ಅನ್ನುವಂಥದ್ದು ಏನು ಅಂತ ಕೇಳಿದ್ರೆ ಈ ವ್ಯಕ್ತಿತ್ವದ ಕನ್ನಡಿ, ವ್ಯಕ್ತಿತ್ವದ ಕನ್ನಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಹಾಡ್ಕೊಂತ ನಮ್ಮವರು ಜೀವನ ಕಳೀತಾ ಇದ್ರು. ಸಂಗ ಮಾಡೇನವ್ವ ಲಿಂಗವಂತರ ಕೂಡ, ಬಂಗಾರಕ್ಕಿಂತ ಬಲು ಹೆಚ್ಚ ಇದ್ದವರ, ಸಂಗ ಮಾಡೇನ ಅನುಗಾಲ ಕೋಲ. ಕೋಲ ಕೋಲಾಟದ ಪದ ಇದು. ಜೀವಕ್ಕ ಬಂದಾರ ತಂದ್ಯಾರ ತಾಯಾರ, ಮೈದುನರಾರ ಮಗನಾರ ಸಾವಾಗ, ಕೈ ಹಿಡಿದ ರಾಯ ಕಡಿಗಾದ ಕೋಲ. ತಾಯಿ ಈಕಿಗೆ ತವ್ರ ಮನೆ ಬಗ್ಗೆ ಅಷ್ಟ ಒಂದು ಇದು ಇರ್ತದೆ ಹೆಣ್ಮಗಳಿಗೆ ಅಂತ ಕೇಳಿದ್ರೆ ಈಕಿ ಮುದುಕಾದ್ರೂ ಹೇಳ್ತಿರ್ತಾಳ. ಏನಂತ ಹೇಳಿ, ಅಣ್ಣನ ಆರತ್ತ ತಮನ ಮೂರತ್ತ ನಮ್ಮಪ್ಪನ 16 ಬರುವಾಗ ನನ್ನೂರ ಭೂಮಿ ನಡಿಗ್ಯಾವ ಕೋಲಯು. ಅಕಿ ತವ್ರ ಮನಿ ಎತ್ತು ಬಂದಂತ ಗಂಡನ ಮನಿ ಗಡ ಗಡ ನಡಗಾಕತ್ತಿವಂತೆಲ್ಲ. ಎಷ್ಟೊಂದು ಪ್ರೀತಿ ಇರ್ಬೇಕು ಗಂಡನ ಮನಿ ಬಗ್ಗೆ, ಎಷ್ಟು ಅದ್ಭುತ ಇರ್ಬೇಕು. ಇದು ಹೆಣ್ಣಿನ ಭಾವನೆ, ಹೆಣ್ಣಿನ ಭಾವನೆ. ಇಷ್ಟೊಂದು ಮಟ್ಟ ಬಹಳ ಸುಂದರವಾಗಿ ಹಾಡ್ಯಾರ. ಇತ್ತಿತ್ತಲಾಗ ಜನಪದ ಬಂದ ಈ ಟ್ರ್ಯಾಕ್ಟರ್ನರು ಟಂಪರ್ನರು ಹಾಕಿದ ಜನಪದ ಕೇಳಿ ಕಿವಿ ಮುಚ್ಕೋಬೇಕಪ್ಪ. ಅವ್ರು ಕೇಳಬೇಡ್ರಿ, ಜನಪದ ಅಲ್ಲ, ಅವು ಹೊಲಸು ಪದಗಳವು. ಅವರ ಎಷ್ಟು ಚಂದ ಹಾಕಿರ್ತಾರೆ ಕೇಳಿ ಇಡೀ ಊರಿಗೆ ಕೇಳ್ಬೇಕು. ಅವು ಹಂಗ ಹಾಕೊಂಡು ಹೊಂಟಿರ್ತಾರ ಅವ್ರು. ಹಿಂದ್ ಬಂದು ಹಾರ್ ಹೊಡೆದ್ರೆ ಸಿಪಿ ಅವ್ರು ಅವ್ನು ಕಸ್ಕೊಂಡ್ ಬಂದು ಬಟನ್ ಟೈರ್ ಕಾಲಾಗಿದ್ರು ಅವನ್ನೆಲ್ಲ. ನೀವು ಮಾಡಿದ ಕೆಲಸ ಅದನ್ನ ಮಾಡ್ರಿ. ನಾ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಮ್ಮ ಸಮಾಜ ಯಾಕೆ ಕೆಡಾಕತ್ತೈತಿ ಅಂತ ಕೇಳಿದ್ರೆ, ಅಂತ ಹಾಡು ಹೊಲಸು ಹೊಲಸು ಹಾಡು. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ, ಅದು ನಂಗೆ ಬರಲ್ಲ ಮುಂದೆ. ಅಕ್ಕಿ ಹೊಂಟ್ ಬಿಡ್ಲಂತ ಈಕಿ ಇವ್ನ ಲವರ್ ಹೊಂಟ್ ಬಿಡ್ಲಿ, ಊರಲ್ಲೆಲ್ಲ ಹೂಗಳು ಒಣಗಿಬಿಟ್ಟು ಅಂತ ನೋಡ್ರಿ. ಏನ್ ಮಾಡ್ತೀರಿ? ಎಂತೆಂತ ಹಾಡು, ಏನ್ ಹೊಲಸು ಹಾಡು, ಹಿಂಗ್ ಕೇಳ್ಬೇಕಾ? ಕಿವಿ ಮುಚ್ಕೋಬೇಕು, ಕಿವಿ ಮುಚ್ಕೋಬೇಕು ಅಂತೆಲ್ಲ ಹಾಡು ಹೇಳಿದ್ರಿ. ಇಂಥ ಜನಪದ ಬಂದಾವ. ಅದಕ್ಕೆ ಇತ್ತಿತ್ಲಾಗ ಕೆಲವೊಂದು ಜನಪದಗಳು ಹೊಂಟಾವ. ಏನ್ ಗೊತ್ತೇನು? ಏ ಒಕ್ಕಲಿಯಾಗ ಚಕ್ರಿ ಬೇಕ, ನೂಲು ಹೋಗ ಕುಟ್ಟಿ ಬೇಕ. ಇದೊಂದು ಹೇಳಿ ಮುಗಿಸ್ತೇನೆ ನಾನು. ಅದು ಬಹಳ ಸುಂದರವಾಗಿ ಕಟ್ಟಾರೆ. ಏ ಒಕ್ಕಲಿಗಾಗ ಚಕ್ರಿ ಬೇಕ, ನೂಲು ಹೋಗ ಕುಟ್ಟಿ ಬೇಕ, ವ್ಯಾಪಾರಿಗೆ ತಕ್ಡಿ ಬೇಕ ತೂಕ ಮಾಡುದಕ್ಕ, ವ್ಯಾಪಾರಿಗೆ ತಕ್ಡಿ ಬೇಕ ತೂಕ ಮಾಡುದಕ್ಕ, ಗೀಯಗ ಗೀಯಗ. ಗಿಗಿ ಪದಗಳು ಜನಪದ ಸಾಹಿತ್ಯದ ಜನಪದ ಫೋಕ್ಲೋರ್ ಲಿಟ್ರೇಚರ್ ಅಂಡ್ ಸಾಂಗ್ಸ್. ಜನಪದ ಸಾಹಿತ್ಯ. ಜನಪದ ಅಂದ್ರೆ ಒಂದು ವ್ಯಷ್ಟಿ, ಜಾನಪದ ಅಂದ್ರೆ ಸಮಷ್ಟಿ, ಎಲ್ಲ ಒಳಗೊಂಡಿರ್ತದೆ. ಜನಪದ ಅಂದ್ರೆ ಸ್ವಲ್ಪ ಸಣ್ಣದು, ವ್ಯಷ್ಟಿ ಪ್ಲಸ್ ಸಮಷ್ಟಿ. ಅದಕ್ಕೆ ಅವ್ರು ಹೇಳ್ತಾರ, ಒಕ್ಕಲಿಗಾಗ ಚಟ್ನಿ ಬೇಕ, ನೂಲು ಹೋಗ ಕುಕ್ಡಿ ಬೇಕ, ವ್ಯಾಪಾರಿಗೆ ತಕ್ಡಿ ಬೇಕ ತೂಕ ಮಾಡೋದಕ್ಕ, ವ್ಯಾಪಾರಿಗೆ ತಕ್ಡಿ ಬೇಕ ತೂಕ ಮಾಡೋದಕ್ಕ, ಗೀಯಗ ಗಾಗೀಯಗ ಗೀಯ ಗೀಯಗ. ಬಂಡಿ ಕಾಲಿಗೆ ಕೀಲ್ ಬೇಕ, ಕುದುರಿ ಕಾಲಿಗೆ ನಾಲ್ ಬೇಕ ಹೇಳ್ತಾರಲ್ಲ. ಬಂಡಿ ಕಾಲಿಗೆ ಕೀಲ್ ಬೇಕ, ಕುದುರಿ ಕಾಲಿಗೆ ನಾಲ್ ಬೇಕ, ಬೀಗರ್ ಬಂದ್ರ ಹಾಲ್ ಬೇಕ ಚಹಾ ಕಾಸಕ್ಕ, ಬೀಗರ್ ಬಂದ್ರ ಹಾಲ್ ಬೇಕ ಚಹಾ ಕಾಸಕ್ಕ, ಗೀಯಗ ಗಾಗೀಯಗ ಗೀಯ ಗೀಯಗ. ಬಾಳ್ ಚಂದ ಹಾಡ್ತಿರ್ತಾರ ಅವ್ರು. ಇನ್ನೂ ಹಾಡ್ತಾರ. ಏ ಅವ್ರು ಬಾಳ್ ಚಂದ ರಾಗ ಎಳ್ದ್ ಎಳ್ದ್ ಹಾಡ್ತಿರ್ತಾರ. ಏ ರೋಡ್ ಮಾಡಕ್ ಡಾಂಬರ್ ಬೇಕ, ಓಣಿಗೊಬ್ಬ ಮೆಂಬರ್ ಬೇಕ, ಮತ್ತೇನ್ ಬೇಕ್ರಿಪ್ಪ? ಏ ರೋಡ್ ಮಾಡಕ್ ಡಾಂಬರ್ ಬೇಕ, ಓಣಿಗೊಬ್ಬ ಮೆಂಬರ್ ಬೇಕ, ಪಂಚಾಯತ್ಗೊಂದು ಕುರ್ಚಿ ಬೇಕ, ನಿದ್ದೆ ಹೊಡ್ಯಾಕ ನಿದ್ದೆ ಹೊಡ್ಯಾಕ, ಗೀಯಗ ಗೀಯಗ ಗೀಯ ಗೀಯಗ. ಈಗ ನಮ್ ಸಾಹೇಬ್ರು ಹೇಳ್ತಾರೆ, ಸಾಲಿ ಹುಡುಗರಿಗೆ ಪಾಸ್ ಬೇಕ, ಪೊಲೀಸರಿಗೆ ಕೇಸ್ ಬೇಕ. ಸಾಹೇಬ್ರು ನೀವು ಸಾಲಿ ಹುಡುಗರಿಗೆ ಪಾಸ್ ಬೇಕ, ಪೊಲೀಸರಿಗೆ ಕೇಸ್ ಬೇಕ. ಬಹಳ ಕಿಸೆದಾಗ ಕಾಸ್ ಬೇಕ, ಸಾಲಿ ಹುಡುಗರಿಗೆ ಪಾಸ್ ಬೇಕ. ಕಿಸೆದಾಗ ಕಾಸ್ ಬೇಕ, ಸಾಲಿ ಹುಡುಗರಿಗೆ ಪಾಸ್ ಬೇಕ. ಪೊಲೀಸರಿಗೆ ಕೇಸ್ ಬೇಕ ಲಂಚ ಹೊಡ್ಯಾಕ, ಪೊಲೀಸರಿಗೆ ಕೇಸ್ ಬೇಕ ಲಂಚ ಹೊಡ್ಯಾಕ. ಗೀಯಗ ಗೀಯಗ ಗೀಯ ಗೀಯಗ. ಇನ್ನೊಂದು ಸುಂದರ ಹೇಳ್ತಾರ ನೋಡಿ ಕೇಳ್ರಿ. ಮನಿ ಹಿರಿಯರಿಗೆ ಬುದ್ಧಿ ಬೇಕ, ಮನಿ ಚಲೋ ಇರ್ಬೇಕಂದ್ರ ಮನಿ ಹಿರಿಯರಿಗೆ ಏನ್ ಬೇಕ? ಎತ್ತರ ಪತ್ರ ಇದ್ರ ಮನಿ ಎತ್ತರ ಪತ್ರ ಹೋಗತಿ, ಡ್ರೈವರ್ ಹೊಡೆದಂಗ ಹೋಗತಿ ಗಾಡಿ. ಹೆಚ್ಚಾಗ್ರ ಸ್ಟೇರಿಂಗ್ ತಿರುಗಿದ ಹೆಚ್ಚಾಗ್ರ ಹಾಕಿ ಡಿಕ್ಕಿ ಹೊಡಿತೈತಿ. ಅದಕ್ಕೇನತ್ತಾರ ಪೊಲೀಸರಿಗೆ ಕೇಸ್ ಇದು. ಮನಿ ಹಿರಿಯರಿಗೆ ಬುದ್ಧಿ ಬೇಕ, ಸಣ್ಣ ಮಕ್ಕಳಿಗೆ ನಿದ್ದೆ ಬೇಕ. ಸಣ್ಣ ಮಕ್ಕಳು ಬಹಳ ಸಣ್ಣ ಇರ್ತಾವ, ದೇಹ ಬೆಳವಣಿಗೆ ಇರ್ತೈತಿ. ಅದಕ್ಕೆ ಮಕ್ಕಳ ದೇಹ ಬೆಳವಣಿಗೆ ಆಗಕ್ಕ ಮಕ್ಕಳು ಊಟ ಮಾಡಿ ಮಕ್ಕೊಂತಾವ, ಇಲ್ಲ ದೇಹ ಬೆಳವಣಿಗೆ ಆಗ್ತದ. ಅದಕ್ಕೆ ಹೇಳ್ತಾರ ಮನಿ ಹಿರಿಯರಿಗೆ ಬುದ್ಧಿ ಬೇಕ, ಸಣ್ಣ ಮಕ್ಕಳಿಗೆ ನಿದ್ದೆ ಬೇಕ. ಮತ್ತೇನ್ ಬೇಕ್ರಿಪ್ಪ ಕೇಳ್ತಿರ್ತಾರ ನಡ್ಬರ್ಕಪ್ಪ. ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕ. ಎದಕ್ ಬೇಕ್ರಿಪ್ಪ? ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕ, ಜಗಳ ಹಚ್ಚಾಕ, ಜಗಳ ಹಚ್ಚಾಕ. ಗೀಯಗ ಗೀಯಗ ಗೀಯ ಗೀಯಗ. ಏ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶ್ರೀಶೈಲ ನೋಡಲಕ, ಸ್ವಾಮಿ ಸೇವಾ ಮಾಡಿ ಮತ್ತು ಹೋಗ್ಲಕ. ಈ ಹಾಡಿನ ಡಬ್ಬಿಂಗ್ ಅದ ಬಹಳ ಸುಂದರವಾಗಿ ಇಂಥ ಜನಪದ ಜೀವನ ಕಳೆದಾರ. ಬಹುಶಃ ಮುಂದಿನ್ನು ಇಲ್ಲಿ ಮಹಿಳಾ ಸಬಲೀಕರಣದ ಇದು ಇರೋದ್ರಿಂದ ಮತ್ತೆ ಜನಪದ ಸಮ್ಮೇಳನದಾಗ ನಾವು ನೀವು ಕೂಡೋನೆಲ್ಲ ಬಹಳ ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಕರೆಸಿರಿ. ಇವತ್ತು ಇದಕ್ಕೆಲ್ಲ ಒಂದು ರೀತಿ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹಾಸಿಂಪೀರ್ ವಾಲಿಕಾರ್ ಅವರು. ನಾ ಮತ್ತೆ ನೀವೆಲ್ಲ ಸ್ವಾಮಿಗಳು ಬಂದು ಹೊಳ್ಳಿ ಹೊಂಟಾರ, ನೀವು ಹೊಳಕತ್ತೀರಿ ಅಂದ್ರೆ ನಾ ಏನು ಓಟ್ ಹಾಕಿಸ್ಕೊಂಡು ಅದಕ್ಕೆ ಇದಕ್ಕೆ ಅಧ್ಯಕ್ಷ ಹಾಕ್ಬೇಕಾಗಿಲ್ಲ. ನಾನು ನೇರವಾಗಿ ಹೇಳ್ತೀನಿ. ಮತ್ತೆ ಯಾಕಂತ ಕೇಳಿದ್ರೆ ಯಾವ ಕೆಲಸ ಮಾಡ್ಯಾನಲ್ಲ ಅವನ್ನ ನೇರವಾಗಿ ಹೇಳಬೇಕು, ನೇರವಾಗಿ ಮೆಚ್ಕೋಬೇಕು. ನೆಲದ ಮರೆಯ ನಿಧಾನ, ಫಲದ ಮರೆಯ ರುಚಿ, ತಿಲದ ಮರೆಯ ತೈಲ ಯಾರು ಅಂತ ಕೇಳಿದ್ರೆ ಹಾಸಿಂಪೀರ್ ವಾಲಿಕಾರ್ ಅನ್ನುವಂಥದ್ದನ್ನು ಪಕ್ಕ ನೆನ್ಪಿಟ್ಕೊಳ್ರಿ. ಇವತ್ತ ಇನ್ನೊಂದು ಗಂಭೀರವಾದಂಥ ವಿಷಯವನ್ನು ವೇದಿಕೆ ಮೇಲೆ ತಾವೆಲ್ಲ ಕುಂತೀರಿ. ಇವತ್ತಿನ ಪ್ರಸ್ತುತ ದಿನಮಾನಕ್ಕೆ, ಪ್ರಸ್ತುತ ಪರಿಸ್ಥಿತಿಗೆ, ಪ್ರಸ್ತುತ ಕಾಲ್ಮಾನಕ್ಕೆ ಹಾಸಿಂಪೀರ್ ವಾಲಿಕಾರ್ ಅವರು ಬಹಳ ಮುಖ್ಯ, ಬಹಳ ಮುಖ್ಯ. ಯಾಕಂತ ಕೇಳಿದ್ರೆ ಇವತ್ತು ಇಡೀ ಕರ್ನಾಟಕದ ಪರಿಸ್ಥಿತಿಯನ್ನು ನೋಡಿದ್ರೆ, ಟಿವಿ ನೋಡಿದ್ರೆ, ಮಾಧ್ಯಮಗಳನ್ನು ನೋಡಿದ್ರೆ, ವೆಲ್ ಇನ್ the fog, ಬಾವಿ ಕಪ್ಪಿಗಳು ನಾವೆಲ್ಲ ಆಗಿದ್ದೇವಿ. ಜಾತಿ ಜಾತಿಗಳ ನಡುವೆ ಹೊಡೆದಾಟ. ಜಾತಿ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು, ಇನ್ಸಾನಿಯತೆ ದೊಡ್ಡದು, ಹ್ಯುಮಾನಿಟಿ ದೊಡ್ಡದು. ಜಾತಿಯಿಂದ ಏನ್ ಮಾಡಕ್ಕಾಗಂಗಿಲ್ಲ ನಾವು. ಮನುಷ್ಯತ್ವ ಇದ್ರೆ ಎಲ್ಲವನ್ನ ಕಟ್ಟಬಹುದು. ಇವತ್ತು ಕರ್ನಾಟಕವನ್ನು ಕಟ್ಟಿದವರು, ಭಾರತವನ್ನು ಕಟ್ಟಿದವರು ಎಸ್.ಕೆ. ಕರೀಂ ಖಾನ್ ರಂತವ್ರು. ಜಯ ಜಯ ಗಂಗಾಧರ ಜಯ ಗೌರೀವರ ಅನ್ನುವಂತ ಹಾಡುಗಳನ್ನು ಬರೆದವ್ರು ಯಾರು ಅಂತ ಕೇಳಿದ್ರೆ ಎಸ್.ಕೆ. ಕರೀಂ ಖಾನ್ರು. ನಾವು ನೆನ್ಪಿಟ್ಕೋಬೇಕು ಇವತ್ತು. ಹಿಂಗಂದ್ ಕೂಡ್ಲೆ ಉಳಿದವ್ರು ಸಿಟ್ಟಾಗಕ್ ಹೋಗ್ಬೇಡ್ರಿ. ನಮ್ಮ ಭಾರತದ ಸಂಗೀತವನ್ನು ಕಟ್ಟಿದಂತವ್ರು ಮುಸಲ್ಮಾನರು. ಅಲ್ಲಾವುದ್ದೀನ್ ಖಾನ್, ಬುರ್ಜಿ ಖಾನ್, ಮಂಜಿ ಖಾನ್, ಉಸ್ತಾದ್ ಬಿಸ್ಮಿಲ್ಲಾ ಖಾನ್, ಎಂತೆಂಥವ್ರ ಹೆಸರನ್ನು ಹೇಳ್ಬೋದು ನಾನು. ಇವತ್ತು ಶಹನಾಯಿ ಊದುವಂತ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ರು ಗಣಪತಿಯನ್ನು ಪೂಜೆ ಮಾಡ್ತಿದ್ರು ಅವ್ರ ಮನೆಯೊಳಗೆ. ನಾವು ಈ ಅಂಗಿ ಹಾಕೊಂಡಿನಿ, ಈ ಅಂಗಿ ಚಲೋ ಇದ್ದಲ್ಲಿ ನೋಡಿದ್ರೆ ನಿಮ್ಗೆ ಚಲೋ ಕಾಣ್ತದೆ. ಎಲ್ಲೇ ತೂತಿದ್ದಲ್ಲಿ ಸ್ವಾಮಿಗಳು ತೂತಿದ್ರೆ ಅದನ್ನ ಬಿಟ್ಟು ಒಳ್ಳೇದ್ ನೋಡು. ಒಳ್ಳೇದನ್ನ ನೋಡ್ಬೇಕು, ಮನುಷ್ಯ ಒಳ್ಳೇದನ್ನ ನೋಡ್ಬೇಕು. ನೊಣ ದೇಹವನ್ನೆಲ್ಲ ಬಿಟ್ಟು ಎಲ್ಲಿ ಗಾಯ ಇದ್ದದಲ್ಲ ಅಲ್ಲೇ ಕುಂತು ಅಂತ ಕೇಳಿದ್ರ ಮನುಷ್ಯ ಹಾಳಾಗ್ ಹೋಗ್ತಾನ. ನೊಣದ ಬುದ್ಧಿ ಬರ್ತದ, ನೊಣದ ಬುದ್ಧಿ ಬರ್ತದ, ಆ ಗುಣ ಬೆಳೆಗಿಲ್ಲ. ಅದಕ್ಕೆ ಮಡಿವಾಳಪ್ಪ ಹೇಳಿದ, ನಿನ್ನೆ ಅವ್ರೇನೋ ಹೇಳಕತ್ತಿದ್ದಾಗಲೇ ಬಹಳ ಸುಂದರವಾಗಿ ಹೇಳಿದ್ರು ನಮ್ಮ ಹೊನ್ಕಟ್ಟಿಯವರು. ಮುಡುಚಟ್ಟಿನೊಳ ಬಂದು ಮುಟಿತಟ್ಟಿ ಅಂತೀರಿ, ಮುಟ್ಟು ಎಲ್ಲಿದೆ ಹೇಳಣ್ಣ, ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬಂದಿರಿ ನೀವು, ಮುಟ್ಟು ಎಲ್ಲಿದೆ ಹೇಳಣ್ಣ. ಮಡಿವಾಳಪ್ಪನವ್ರು ಕೇಳ್ತಾರ, ಬಹಳ ಸುಂದರವಾಗಿ ಕೇಳ್ತಾರ. ಊರ ಬಾವಿಯ ನೀರ ಯಾರಾದರೂ ತರುವರು, ನಿಮ್ ನೀರು ಬ್ಯಾರೆವೇ ನನ್ನ ಲಂಡೆನಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೈವೇದ್ಯ ಹೇಗಾಯ್ತು ಅಣ್ಣ. ಬಹಳ ಚಂದ ಕೇಳ್ತಾರ. ಮುಂದೆ ಹೇಳ್ತಾರ, ಊರ ನರಕವ ತಿಂದು ಬೋರ್ಯಾಡೆಂಡುವ ಎಮ್ಮಿ ಹಾಲಿನ ಸವಿ ನೋಡಣ್ಣ. ಎಮ್ಮಿ ಗೂಟಕ್ಕೆ ಕಟ್ಟಿರ್ತೀರಿ ಮನ್ಯಾಗ, ಎಮ್ಮಿ ಬೀಚ್ ಬಿಟ್ಬಿಟ್ರ ಆ ಎಮ್ಮಿ ಎಲ್ಲಿ ಹೋಗ್ತೈತಿ? ಉಡುಪಿ ಹೋಟೆಲ್ನಾಗ ಏನ್ ಗುಲಾಬ್ ಜಾಮೂನ್ ತಿಂತೈತೇನ ಅದು? ಹಿಂಗ ಮಾಡಿರಿ ನೀವೆಲ್ಲರೇ ಮಜಾ ಅಂದಿರಿ ಜೀವನದಾಗ. ಅದು ಎಲ್ಲಿ ಹೋಗಿ ಏನ್ ತಿನ್ಬೇಕು ಅದನ್ನ ತಿಂತೈತಿ ಎಮ್ಮಿ. ಅದಕ್ಕೆ ಮಡಿವಾಳಪ್ಪ ಹೇಳ್ತಾನೆ, ಊರ ಬಾವಿಯ ತಿಂದ ಇದೇನು ಊರ ನರಕವ ತಿಂದು ಬೋರ್ಯಾಡಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ, ಅದರ ಸಾಗ ಹತ್ತಿ ನೀ ಗುಂಡಾಗಿ ಕುಂತಿದಿ, ನಿನ್ನ ಶೀಲ ಎಲ್ಲಿ ಉಳಿತೋ ಅಣ್ಣ. ಅಣ್ಣ ಅನ್ಕೊಂತ ಬಾಂಬ್ ಹಾಕ್ತಾನೆ, ಉಕ್ರೇನ್ ಮೇಲೆ ಮಿಸೈಲ್ ಹಾಕಕತ್ತಾರಲ್ಲ ರಷ್ಯಾದಾಗ, ಹಂಗ ಹಾಕ್ತಾನೆ, ಹಂಗ ಬಿಡ್ತಾನೆ ಮಡಿವಾಳಪ್ಪ. ಅದಕ್ಕೆ ಹೇಳ್ತಾನ, ಮಡಿ ಹುಡಿ ಯಾವ್ದು ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ರಿ. ಕೊನೆಗೆ ಹೇಳ್ತಾನೆ ಮಡಿವಾಳಪ್ಪ, ಸೂಸಲಾಡುವ ದೇಹ ಸೋಸಿ ನೀರವ ಮಾಡಿ ಮಡಿ ಮಾಡಿಕೊಳ್ಳಬೇಕಣ್ಣ, ನಮ್ಮ ಧೀರ ಮಹಂತೇಶನ ಬಿಡದೆ ಕೊಂಡಾಡಿದ್ರೆ ಕೊನೆ ತನಕ ಮಡಿ ಆಗ್ತದೋ ಅಣ್ಣ. ಅದನ್ನ ಕುವೆಂಪು ಹೇಳಿದ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಎಲ್ಲಿಯೂ ನಿಲ್ಲದಿರು, ಮನೆಯೆಂದು ಕಟ್ಟದಿರು, ಕೊನೆಯೆಂದು ಮುಟ್ಟದಿರು, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ಏರಿ ಏರಿ. ಎಷ್ಟು ಅದ್ಭುತವಾಗಿ ಹೇಳ್ಕೊಟ್ಟಾರೆ. ಇವತ್ತು ನಾವು ನಾಯಿ ಹೊಡೆದಾಡ್ದಂಗೆ ಹೊಡೆದಾಡಕತ್ತೀವಿ. ಒಂದು ಅರಿವಿ ಸಲಾಗಿ. ಅರಿವಿ ಮುಖ್ಯ ಅಲ್ಲ, ಅರಿವು ಬಹಳ ಮುಖ್ಯ ರೀ, ಅರಿವು ಬಹಳ ಮುಖ್ಯ. ಅರಿವು ಮುಖ್ಯ ಅಲ್ಲ, ಅರಿವು ಬಹಳ ಮುಖ್ಯ. ಅದಕ್ಕೆ ಇವತ್ತು ಯಾಕೆ ವಾಲಿಕಾರ ನೆನೆಸಿದೆ ಅಂತ ಕೇಳಿದ್ರೆ, ಇವಾಗ ಅವರು ಒಂದು ನಾನ್ ಕರಪ್ಟ್, ನನಗೆ ಗೊತ್ತಿದ್ದಂಗೆ ಬಹಳ ಒಳ್ಳೆ ಸಾಹಿತ್ಯ ಪರಿಷತ್ತನ್ನೇ ಹೆಂಗ್ ನಡೆಸ್ಬೇಕು ಸ್ವಲ್ಪ ದಿನದಾಗ ನೋಡ್ರಿ. ಯಾಕಂತ ಕೇಳಿದ್ರೆ ಅವ್ರಿಗೆ ಕಾರ್ಯಕ್ರಮ ಮಾಡಿ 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 ರೂಢಿ ಬಿದ್ದುಬಿಟ್ಟದದು. ಈಗ ಡ್ಯೂಟಿ ಹಾಕಿರ್ತಾರಲ್ಲ ಪೊಲೀಸರಿಗೆ, ನನ್ಗೆ ಯಾಕೆ ಹೇಳಕ್ ಸಂಕೋಚ ಆಗಕತ್ಬಿಟ್ಟೈತಿ, ಅವ್ರದ ನೆನಪಿಗೆ ಬರಾಕತ್ತೈತಿ. ಒಂದ್ ಕಟ್ಟಿ ಅವ್ರು ಹೇಳಿಲ್ಲ. ಅದ ಎಲ್ಲಮ್ಮನ ಗುಡ್ಡದಾಗ ಒಬ್ಬ ಪೊಲೀಸರಿಗೆ ಡ್ಯೂಟಿ ಹಾಕಿದ್ರಂತೆ. ಡ್ಯೂಟಿ ಹಾಕಿದಾಗ ಎಲ್ಲಮ್ಮನ ಗುಡ್ಡಕ್ಕ ಎಲ್ಲಾ ಜನ ಬರ್ತಾರಲ್ಲ, ಅವ್ರು ಎಲ್ಲಮ್ಮ ನಿನಗೆ ಉದ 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 ಅಂತಿದ್ರಂತ. ಅವ ದಿವಸ ಡ್ಯೂಟಿ ಮಾಡಿ ಇವ್ರು ಇಂಥವ್ರು ಫೋನ್ ಹಚ್ಚಿದ್ರ ಸಿಕ್ಕವ್ರು, ಏ ಎಲ್ಲಿದೆಯೋ? ಇಲ್ಲೇ ಅದೇನ್ರಿ ಸರ್, ಗುಡಿ ಮುಂದೆ ಮೂಲ್ಯಾಗ ಕೂತ್ಕೊಂತ ಇಲ್ಲೇ ಅವ ವೈರ್ಲೆಸ್ ಮಾತಾಡ್ಬೇಕಲ್ಲ, ಮಾತಾಡಿದಂತೆ. ಇಲ್ಲೇ ಗುಡಿ ಮುಂದೆ ಅದೇನ್ರಿ ಸರ್, ಉದು ಬಾಳ್ ಮಂದಿ ಬಂದಾರಿ ಸರ್, ಉದು ಬಂಡಾರ ಉಗ್ಗಾಕತ್ತಾರಿ ಸರ್, ಉದು ನನಗೂ ಹಚ್ಚಾರಿ ಸರ್, ಉದು. ಆ ಎಲ್ಲಿರ್ತೀವಂತ ಬುದ್ಧಿ ಬರ್ತದ. ಹಂಗ ಅದಕ್ಕೆ ನಾವು ಒಳ್ಳೇದನ್ನ ರೂಢಿಸ್ಕೊಂಡ್ರೆ ಒಳ್ಳೇದಾಗ್ತದ ನೋಡ್ರಿ. ಒಳ್ಳೇದನ್ನ ಕಲಿಬೇಕು, ಒಳ್ಳೇದನ್ನ ರೂಢಿಸ್ಕೋಬೇಕು. ಮಾನವೀಯತೆಯ ಮಾನವೀಯ ಬಂಧುರತೆಯನ್ನು ನಮ್ಮಲ್ಲಿ ಕಾಪಾಡಬೇಕು. ಬಹುಶಃ ಕೆಲಸವನ್ನ ಹಾಸಿಂ ಪೀರವರು ಅವ್ರನ್ನ ಹೊಗಳಂಗಿಲ್ಲ ನಾನು, ಅವರು ಅವ್ರ ಮಕ್ಕಳ ಲಗ್ನ ಮಾಡಿದ್ರು. ಬಹುಶಃ ಬಿಜಾಪುರ ಜಿಲ್ಲೆಯ ಸ್ವಾಮಿಗಳು ಎಷ್ಟು ಮಂದಿ ಅದೀವಿ ನಾವು, ಉಷ್ಟೂರ ಲಗ್ನಕ್ಕೆ ಹೋಗಿದ್ವಿ. ಹಿಂದೂ ಮುಸ್ಲಿಂ, ಹಾರರಿಗೆ ಹರ, ಮುಸ್ಲಿಮರಿಗೆ ಮುಲ್ಲ, ಶೀಲವಂತರಿಗೆ ಶಿವ ಶಿವ ಶಿವ. ಹಂಗ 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 ಬಹಳ ಒಳ್ಳೆ ಜೀವನವನ್ನು ರೂಪಿಸ್ಕೊಂಡಾರ. ಕೆಟ್ಟ ಮುಸಲ್ಮಾನರು ಇಲ್ಲ ಅಂತ ನಾನೇನ್ ಹೇಳ್ಬೇಡ, ಮತ್ತೆ ಕೇಳಿರಿ ನೀವು. ಹಿಂದೂಗಳು ಕೆಟ್ಟವ್ರು ಅದಾರ, ಮುಸಲ್ಮಾನರು ಕೆಟ್ಟವ್ರು ಅದಾರ. ಕೆಟ್ಟವರನ್ನು ಮರದಾಗಿನ ಹಳ್ಳ ಆರಿಸ್ದಂಗ ಆರಿಸಿ ಹೋಗಿರಿ, ಒಳ್ಳೇದನ್ನ ಇಟ್ಕೊಂಡು ಅಡಿಗೆ ಮಾಡ್ರಿ, ನಿಮ್ ಜೀವನ ಶುದ್ಧ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನೇ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಧನ್ಯವಾದಗಳು ಪರಮ ಪೂಜ್ಯರಿಗೆ. ಈಗ ಜ್ಯೋತಿ.